ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ವಿಡಿಯೋದಲ್ಲಿ ನೋಡ್ದಂಗೆ ಈ ಘಟನೆ ನಡೆದಿದ್ದು ಕುಂದಾಪುರದ ಕೋಟೇಶ್ವರದಲ್ಲಿ. ಈ ಅಪಘಾತ ಇಡೀ ಕುಂದಾಪುರವನ್ನೇ ಬೆಚ್ಚಿ ಬೀಳಿಸಿದೆ. ಮಂಗಳವಾರ ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡು ತನ್ನಿಬ್ಬರು ಸ್ನೇಹಿತರೊಂದಿಗೆ ಫುಟ್ಪಾತ್ನಲ್ಲಿ ನಡೆದುಕೊಂಡು ಹೋಗ್ತಾ ಇರೋ ವಿದ್ಯಾರ್ಥಿ ಮೇಲೆ ಅತಿ ವೇಗವಾಗಿ ಬಂದಂತಹ ಟಿಪ್ಪರ್ ಡಿಕ್ಕಿ ಹೊಡೆದ ಪರಿಣಾಮ ವಿದ್ಯಾರ್ಥಿ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಕುಂದಾಪುರದ ಕೋಟೇಶ್ವರದಲ್ಲಿ ನಡೆದಿದೆ. ಇದರ ಪರಿಣಾಮ ಎಷ್ಟೋ ಕನಸುಗಳನ್ನು, ಆಕಾಂಕ್ಷೆಗಳನ್ನು ಹೊತ್ತಂತಹ ಆ ಜೀವ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಯಾರ್ದೋ ಒಂದು ನಿರ್ಲಕ್ಷ್ಯಕ್ಕೆ ನಡು ದಾರಿಯಲ್ಲಿ ತನ್ನ ಪ್ರಾಣವನ್ನು ಕಳ್ಕೊಳ್ಳುತ್ತೆ. ಇನ್ನು ಆತನ ಬಗ್ಗೆ ಹೇಳೋದಾದರೆ, ಆತನ ಹೆಸರು ಧನುಷ್ ಅಂತ. ಮೂಲತಃ ನಾಗೂರಿನ ನಿವಾಸಿ. ಕಾಗೇರಿ ಕಾಲೇಜಿನಲ್ಲಿ ಪ್ರಥಮ ವರ್ಷ ಬಿ ಎಸ್ ಸಿ ಓದ್ತಾ ಇರೋ ವಿದ್ಯಾರ್ಥಿ. ನಮ್ಮೆಲ್ಲರ ತಂದೆ ತಾಯಿ ಕಾಲೇಜ್ಗೆ ಹೋಗುವಾಗ ಹೇಳೋದೊಂದೇ ಮಾತು, ಹುಷಾರಾಗಿ ಹೋಗಿ ಬಾ ಅಂತ. ದಿನ ಮಗ ಇಂತಿಷ್ಟೊತ್ತಿಗೆ ಬರ್ತಾನೆ ಅಂತ ಕಾಯ್ತಾ ಇರೋ ಆ ತಾಯಿ ಜೀವಕ್ಕೆ ಹೇಗಾಗಿರ್ಬೋದು? ತನ್ನ ಮಗನ ಸಾವಿನ ಸುದ್ದಿ ಕೇಳಿದ ತಕ್ಷಣ ಆ ತಾಯಿ ಜೀವಕ್ಕೆ ಎಷ್ಟು ನೋವಾಗಿರ್ಬೋದು, ಒಂದು ಸಲ ಎಣಿಸ್ಕೊಳ್ಳೋಕ್ಕೂ ನಮ್ಮ ಕೈಯಲ್ಲಾಗಲ್ಲ. ಪುತ್ರ ಶೋಕ ನಿರಂತರಂ ಅನ್ನೋ ಮಾತೇ ಇದೆ. ಎಷ್ಟೆಲ್ಲ ನೋವು ಸಂಕಟಗಳನ್ನು ತಿಂತಾ ಇರ್ಬೋದು. ಈ ಜೀವಕ್ಕೆ ತನ್ನ ಮಗನ ಸಾವಿನ ದುಃಖ ಕರಗಿಸ್ಕೊಳ್ಳೋಕ್ಕೆ ಅಸಾಧ್ಯ. ಯಾರ್ದೋ ಒಂದು ನಿರ್ಲಕ್ಷ್ಯಕ್ಕೆ ಆ ಮುಗ್ಧ ಜೀವ ಬಲಿಯಾಗಿದ್ದಂತೂ ನಿಜ. ಹಾಲಾಡಿ ಮತ್ತು ಕೋಟೇಶ್ವರ ಮಾರ್ಗದ ವಾಹನಗಳ ದಟ್ಟಣೆ ಇತ್ತೀಚೆಗಂತೂ ನಾವು ತುಂಬಾ ನೋಡ್ಬೋದು. ನಾವೆಲ್ಲರೂ ಅದನ್ನು ಗಮನಿಸಿರ್ತೀವಿ ಕೂಡ. ಅದರಲ್ಲೂ ಟಿಪ್ಪರ್ಗೆ ಅಡ್ಡಲಾಗಿ ರೋಡ್ನ ಮಧ್ಯದಲ್ಲಿ ಕಾರ್ನ ಟರ್ನ್ ಮಾಡ್ತಾ ಇರೋದನ್ನು ನಾವು ವಿಡಿಯೋದಲ್ಲಿ ಗಮನಿಸ್ಬೋದು. ಅತಿ ವೇಗವಾಗಿ ಬಂದಂತಹ ಟಿಪ್ಪರ್ನ ನಿಯಂತ್ರಣ ಸಿಗದೆ ಕಾರ್ನಲ್ಲಿರೋ ವ್ಯಕ್ತಿಯನ್ನು ಉಳಿಸ್ಲಿಕ್ಕೆ ಹೋಗಿ ಫುಟ್ಪಾತ್ಗೆ ಗಾಡಿ ತಿರುಗಿಸಿದ ಡ್ರೈವರ್ ಅಲ್ಲೇ ನಡೆದುಕೊಂಡು ಹೋಗ್ತಾ ಇರೋ ಧನುಷ್ ಎಂಬ ಹುಡುಗನಿಗೆ ಡಿಕ್ಕಿ ಹೊಡಿತಾರೆ. ಅಲ್ಲಿ ಬರೀ ಟಿಪ್ಪರ್ ಡ್ರೈವರ್ ತಪ್ಪು ಮಾತ್ರ ಅಲ್ಲ, ಅಥವಾ ಕಾರಿನವನ ತಪ್ಪು ಮಾತ್ರ ಅಲ್ಲ. ಇದರಲ್ಲಿ ಜಲ್ಲಿ ಹೊಯ್ಗೆ ಸಾಗಿಸುವಾಗ ಅತಿ ಹೆಚ್ಚಿನ ವೇಗದಲ್ಲಿ ಪೊಲೀಸರ ಕಣ್ತಪ್ಪಿಸಿ ಓಡಿಸುವವರ ಅಜಾಗರೂಕತೆ ಕೂಡ ಮೂಲ ಕಾರಣವಾಗಿದೆ. ಅದಷ್ಟೇ ಅಲ್ಲ, ಇತ್ತೀಚೆಗೆ ಕೋಟೇಶ್ವರದಲ್ಲೇ ಶನಿವಾರ ಒಂದು ಬೈಕ್ನ ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರು ಅಪಘಾತದಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಇದೇ ಕೋಟೇಶ್ವರದಲ್ಲಿ ನಡೆದಿದೆ. ಈ ವಾಹನಗಳ ದಟ್ಟಣೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಾ ಇದ್ದರೂ, ಇದೇ ಥರ ಘಟನೆ ಸಾವಿರಾರು ನಡೀತಾ ಇದ್ದರೂ ಕೂಡ ನಮ್ಮ ಪೊಲೀಸ್ ಆಗಿರ್ಬೋದು ಅಥವಾ ಸರ್ಕಾರವಾಗಿರ್ಬೋದು ಯಾವುದೇ ರೀತಿಯ ಕಠಿಣ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ ಅನ್ನೋದೇ ಬೇಸರದ ವಿಷಯವಾಗಿದೆ. ಏನೇ ಆದರೂ ಸಹ ಇಂದಿನ ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ, ಟ್ರಾಫಿಕ್ ಸಿಗ್ನಲ್ ಕೂಡ ಸರಿ ಇಲ್ಲ. ಮೇನ್ ಮೇನ್ ರೋಡ್ಗಳಲ್ಲೇ ಇಂದಿನ ದಿನಗಳಲ್ಲಿ ನಾವು ಟ್ರಾಫಿಕ್ ಸಿಗ್ನಲನ್ನು ಕಾಣಲು ಸಿಗ್ತಾ ಇಲ್ಲ. ಇದು ಒಂದು ರೀಸನ್ ಆಗಿದೆ ಹೆಚ್ಚು ಅಪಘಾತ ಆಗಲಿಕ್ಕೆ. ಅವರವರು ದುಡಿಯೋ ಸಂದರ್ಭದಲ್ಲಿ ರೋಡ್ ಮೇಲೆ ಹೋಗ್ತಾ ಇರೋ ಬಡ ಜೀವಗಳು ಹೋಗ್ತಾ ಇರೋದು ಯಾರ ಕಣ್ಣಿಗೂ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ತಾ ಇಲ್ಲ. ಸಿಗ್ನಲ್ಗಳು ಹಾಳಾಗಿ ವರ್ಷಗಟ್ಟಲೆ ಆದರೂ ಕೂಡ ಅದರ ಬಗ್ಗೆ ಯಾರೂ ಗಮನ ಕೊಡದೇ ಇರುವುದೇ ನಮ್ಮ ಕುಂದಾಪುರ ಜನತೆಯ ದುರದೃಷ್ಟ.
ಇನ್ನಾದರೂ ಮುಂದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂತಹ ದುರ್ಘಟನೆಗಳು, ಯಾರದ್ದೋ ತಪ್ಪಿಗೆ ಯಾವುದೋ ಅಮಾಯಕ ಜೀವ ಬಲಿಯಾಗುವುದು ನಿಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.